ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕೋಟಿ ವೃತ್ತ ಮತ್ತು ದಿಂಡಗೂರು ಅಂಗನವಾಡಿ ವೃತ್ತದ ವತಿಯಿಂದ ಚನ್ನರಾಯಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಪೋಷಣ್ ಮಾಸಾಚರಣಾ ಕಾರ್ಯಕ್ರಮವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಸುಕನ್ಯಾ ಸಮೃದ್ಧಿ ಯೋಜನೆಯ ಇಬ್ಬರು ಫಲಾನುಭವಿಗಳಿಗೆ ವಾರ್ಷಿಕ 3,000 ಸರ್ಕಾರದಿಂದ ನೀಡುವ ಅಂಚೆ ಕಚೇರಿಯ ಪಾಸ್ ಪುಸ್ತಕ ವಿತರಣೆ ಮಾಡಲಾಯಿತು. 100 ಅಂಗನವಾಡಿ ಕೇಂದ್ರಗಳಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಟಿವಿ ವಿತರಣೆ ಮಾಡಲಾಯಿತು. 36 ಅಂಗನವಾಡಿಗೆ ಹೊಸದಾಗಿ ಕಾರ್ಯಕರ್ತೆಯರು ನೇಮಕವಾಗಿದ್ದು, 69 ಅಂಗನವಾಡಿಗೆ ಸಹಾಯಕಿಯರು ನೇಮಕವಾಗಿದ್ದು, ನೇಮಕಾತಿ ಪತ್ರವನ್ನು ಇದೇ ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಧರಣೇಶ್ ಕುಮಾರ್, ಸಿಡಿಪಿಒ ಇಂದಿರಾ, ಬಿಇಒ ದೀಪಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕಿಯರಾದ ಮಮತಾ, ಪಾರ್ವತಮ್ಮ, ರತ್ನಮ್ಮ, ಹೊನ್ನಲಕ್ಷ್ಮಿ ಸೇರಿದಂತೆ 100ಕ್ಕೂ ಹೆಚ್ಚು ಮಂದಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Video, video.
Tanishq.
ಮಂಜೇರಳ್ಳಿ ನವಿಲೇಟು ಪುಷ್ಪ ಶ್ಯಾಮಲಾ ದಿಂಡಗೂರು ಅಂತ ದೇವಿಗೆ ಕೋಟೆ ಸುಖಶಿವರ ನೇತ್ರಾಳಹಳ್ಳಿ ಕೆ ಹೊಸಳ್ಳಿ ರಾಜೀವ್ ಚೈತ್ರ ಕುವೆಂಪು ರಮ್ಯಾ ಯಶ ದಿವ್ಯ ಪವಿ ಅಡ ಅಯ ಕಾಲ ಬಡಾವಣೆ ಚಂದ್ರಶ್ರೀ ಹಳ್ಳಿ ತಿಮ್ಲಾಪುರ ಹಳ್ಳಿ ಲಕ್ಷ್ಮೀ ಅಭ್ಯ ಅನಿತಾ ಸ್ಮಿತಾ.
ಪೋಷಣ ಅಭಿಯಾನ ಕಾರ್ಯಕ್ರಮ ಅಪೌಷ್ಟಿಕತೆಯನ್ನು ದೂರ ಮಾಡುವ ದೃಷ್ಟಿನಲ್ಲಿ ಕೇಂದ್ರ ಸರ್ಕಾರ ಭವಿಷ್ಯದ ಭಾರತದ ಒಂದು ದೃಷ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನವನ್ನುಗೊಳಿಸಿ ಇಂದಿಗೆ ಇವತ್ತು 50 ವರ್ಷ ತುಂಬಿರುವಂಥ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸಂತೋಷದಲ್ಲಿ ಭಾಗಿಗಳಾಗಿದ್ದೇವೆ. ಇದೀಗಾಗಲೇ ನಮ್ಮ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಯಶಸ್ವಿಯಾಗಿ ನಮ್ಮ ನಮ್ಮ ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿದೆ. ಈಗಾಗಲೇ ನಾನು ಬಾಗೂರಿನಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿಗೆ ಬರುವಂಥದ್ದಕ್ಕೆ ಅವಕಾಶ ಆಗಿದೆ.